ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಗೊತ್ತಾ? ನಾನು ಇವಾಗ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 5, 5:30 ಆಗಿದೆ. ಹಾಗಾಗಿ ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರ್ತಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಯಾಕೆ ಮಾಡಿರಲಿಲ್ಲ ಅಂದರೆ ಸ್ವಲ್ಪ ಫುಡ್ ಇನ್ಸ್ಪೆಕ್ಷನ್ ಆಗಿತ್ತು, ಅದಕ್ಕೆ ಹುಷಾರಿದ್ದಿರಲಿಲ್ಲ. ನೋಡಿ, ಇವನ ಇವಾಗ ಆಟ ಆಡೋಕೆ ಹಾಕಿಬಿಟ್ಟು ಸಂಜೆ ಗಂಜಿ ಕುಡಿಬೇಕು ಮಾಡಿಕೊಂಡು. ಇವಾಗ ಟೀ ಬಿಟ್ಟು ಬಿಟ್ಟಿದ್ದೀನಿ, ಅದಕ್ಕೆ 2 ಟೈಮ್ ಗಂಜಿ ಕುಡಿತಾಯಿದ್ದೀನಿ. ಇವಾಗ ಇವನ್ನ ಇಲ್ಲಿ ಮಲಗ್ಸೋಕೆ ಹಾಕಿಬಿಟ್ಟು ಆಟ ಆಡೋಕ್ಕೆ ಅವಳು ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ. ಇವಾಗ ನಾನು ಅಡುಗೆ ಮನೆಗೆ ಎಂಟ್ರಿ ಕೊಡಬೇಕು. ಇವಾಗ ಗಂಜಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಗಂಜಿ, ಹಾಗೆ ಈ ಕಡೆ alugadde saaru ಮಾಡೋಣ ಅಂತ ಇದ್ದೀನಿ. ಆಲೂಗಡ್ಡೆ ಸಾರು ಮಾಡೋಕ್ಕೆ ಹಾಕಬೇಕು. ನೋಡಿ, ಆಲೂಗಡ್ಡೆ ಕುದಿಯೋಷ್ಟರಲ್ಲಿ ಈ ಕಡೆ ಗಂಜಿ ಮಾಡಿಕೊಂಡು ಕುಡಿದು ತರಕಾರಿ ಎಲ್ಲ ಜೋಡಿಸ್ಬೇಕು. ತಗೋರ ಇವನ್ನ. ನೋಡಿ, ತರಕಾರಿ ಎಲ್ಲ ಜೋಡಿಸಿ ಸೊಪ್ಪಿತ್ತು, ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಈ ತರಕಾರಿ ಎಲ್ಲ ತೆಗೆದ್ಬಿಟ್ಟು ಗಂಜಿ ಕುಡ್ದಾಯಿತು. ನೋಡಿ, ತರಕಾರಿ ತಂದಿದ್ರು, ಇದೆಲ್ಲ ಜೋಡಿಸಿಟ್ಟು ಇವಾಗ ಗಂಜಿನ ಕುಡಿಬೇಕು. ಗಂಜಿ ಕುಡ್ದಾಯಿತು ಫ್ರೆಂಡ್ಸ್. ಇವಾಗ ಸೊಪ್ಪು ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಇವಾಗ ಎತ್ಕೊಂಡು ನಿಂತ್ಕೊರ. ನೋಡಿ, ಇವಾಗ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಇವಾಗ ಸೊಪ್ಪನ್ನೆಲ್ಲ ಕಟ್ ಮಾಡಿಕೊಂಡು ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಇವಾಗ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡಿಕೊಂಡು ತೊಳಿಬೇಕು. ಈ ಸೊಪ್ಪಲ್ಲಿ ಮಣ್ಣು ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ಎಷ್ಟು ತೊಳೆದ್ರೂ ಹೋಗಲ್ಲ. ಒಂದು 5ರಿಂದ 6 ಸಲ ತೊಳಿಬೇಕು. ಇವಾಗ ನೋಡಿ, ಅಷ್ಟನ್ನು ಸೊಪ್ಪು ಕಟ್ ಮಾಡ್ಕೊಂಡಾಯಿತು. ಇವಾಗ ತೊಳ್ಕೊಂಬರ್ತೀನಿ. ನೋಡಿ, ಇವಾಗ ತೊಳ್ಕೊಂಬರ್ಬೇಕು. ಅಷ್ಟೊತ್ತಿಗೆ ಟೈಮ್ ಬೇರೆ ಆಯಿತು. ಅವನಿಗೆ ಗಂಜಿ ಮಾಡಿ ಕೊಡೋಣಂತ ಬಂದೆ.
ಇವಾಗ ನಮ್ಮ ಮಗನಿಗೆ ಗಂಜಿ ಮಾಡಿಕೊಟ್ಟು ಇವಾಗ alugadde saaru ಒಂದು ಕಡೆ ಮಾಡ್ತೀನಿ. ಅದಕ್ಕೇನು ಸಿಂಪಲ್ ಆಲೂಗಡ್ಡೆ ಸಾಂಬಾರಲ್ವ, ಈರುಳ್ಳಿ ಟೊಮೆಟೊ ಅಷ್ಟು ಹಾಕಿದರೆ, ಖಾರ ಅರ್ಶಿನ ಪುಡಿ ಹಾಕಿದರೆ ಆಯಿತು ಆಲೂಗಡ್ಡೆ ಸಾಂಬಾರು. ಇವಾಗ ಸೊಪ್ಪು ಮಾಡೋಕ್ಕೆ ನೋಡಿ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಸೊಪ್ಪನ್ನು ತೊಳ್ಕೊಂಬಂದಾಯಿತು. ಇವಾಗ ಎಣ್ಣೆ ಬಿಸಿಗಿಟ್ಟು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಂಡು ನೋಡಿ ಇವಾಗ ಇದು ಹುರಿಬೇಕು ಚೆನ್ನಾಗಿ ಈರುಳ್ಳಿ ಎಲ್ಲ. ಈ ಕಡೆ ಆಲೂಗಡ್ಡೆ ಸಾಂಬಾರು ಆಗಿತ್ತು. ಇದು ಸೊಪ್ಪು ಎಷ್ಟು ಚೆನ್ನಾಗಿರುತ್ತೆ, ಇದರಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ದಂಟು ಸೊಪ್ಪುದು. ಇವಾಗ ಈರುಳ್ಳಿನೂ ಫ್ರೈ ಆಗಿದೆ ನೋಡಿ. ಇವಾಗ ಇದಕ್ಕೆ ಕಡಲೆ ಬೀಜ ಜಜ್ಕೊಂಡಿದ್ದೆ ನಾನು. ಹುರಿದ್ಬಿಟ್ಟು ಯಾರಾನ ಪೌಡ್ರ್ ಮಾಡಿ ಹಾಕೋರು ಹಾಕೋಬೋದು, ನಾನು ಇದೇ ಥರ ಹಾಕ್ತೀನಿ. ಜಜ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಇವಾಗ ಅದಕ್ಕೆ ಸೊಪ್ಪು ಹಾಕ್ತೀನಿ ನೋಡಿ. ತೊಳ್ಕೊಂಬಂದಿರೋ ಸೊಪ್ಪನ್ನ ಹಾಕಿ ಸೊಪ್ಪನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸೊಪ್ಪನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ನೋಡ್ಕೊಂಡು ಹಾಕಿ, ಇಲ್ಲ ಒಂದೇ ಸಲ ಸೊಪ್ಪೆಲ್ಲ ಕರಿದ ಮೇಲೆ ಹಾಕಿದರೂ ಪರವಾಗಿಲ್ಲ. ಯಾಕೆ ಸ್ವಲ್ಪ ಆಗುತ್ತಲ್ವ ಇದು ಕರಗಿದ ಮೇಲೆ, ಅದಕ್ಕೆ ಇವಾಗ ಇದನ್ನು ಚೆನ್ನಾಗಿ ಈ ಥರ ಉಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ ಬೇಯಿಸಬೇಕು. ಇವಾಗ ಅನ್ನನೂ ಆಗಿತ್ತು, ಸಾರು ಆಗಿತ್ತು, ಇವಾಗ ಪಲ್ಯ ರೊಟ್ಟಿ ಅಷ್ಟೇ ಇರೋದು. ಇವಾಗ ಇದನ್ನು ಈ ಕಡೆ ಒಂದು ಕಡೆ ಬೇಯಿಸೋಕ್ಕೆ ಇಟ್ಬಿಟ್ಟು ಮುಚ್ಚಳ ಮುಚ್ಚಿ, ಇನ್ನೂ ನೀರಿತ್ತು ಹಾಗಾಗಿ ಮತ್ತೆ ಸ್ವಲ್ಪ ಬೇಯಕ್ಕೆ ಇಟ್ಬಿಟ್ಟು ಈ ಕಡೆ ರೊಟ್ಟಿ ಮಾಡ್ಕೊಳ್ಬೇಕು ನಾನು. ಒಂದು ಕಡೆ ಸ್ವಲ್ಪ ಆಗೋಷ್ಟರಲ್ಲಿ, ಯಾಕಂದರೆ ತುಂಬ ಅಂದರೆ ತುಂಬ ಟೈಮ್ ಆಗಿತ್ತು. ಹಾಗಾಗಿ ಇವಾಗ ಈ ಕಡೆ ಇನ್ನೂ ಸ್ವಲ್ಪ ನೀರಿತ್ತಲ್ವ, ಅದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಈ ಕಡೆ ರೊಟ್ಟಿ ಮಾಡೋಕೆ ಇಟ್ಟಿದ್ದೆ ನೀರನ್ನ ಬಿಸಿಗೆ. ನೋಡಿ ಇವಾಗ ಈ ಕಡೆ ಸೊಪ್ಪನ್ನು ಅವಾಗವಾಗ ನೋಡ್ತಾ ಇರಬೇಕು. ನೋಡಿ ಇನ್ನೂ ಸ್ವಲ್ಪ ನೀರಿತ್ತು. ಇವಾಗ ನೋಡಿ ಫ್ರೆಂಡ್ಸ್, ಸೊಪ್ಪಲ್ಲಿ ಇನ್ನೂ ಸ್ವಲ್ಪ ನೀರಿದೆ, ಹಾಗಾಗಿ ಅವಾಗವಾಗ ಸೊಪ್ಪು ನೋಡ್ತಾ ಇದ್ದರೆ ಇಲ್ಲ ಸೀದೋಗಿಬಿಡುತ್ತಲ್ಲ, ಅದಕ್ಕಾಗಿ ಪದೇ ಪದೇ ನೋಡ್ತಾ ಇರ್ತೀನಿ. ಇವಾಗ ನೋಡಿ ಸೊಪ್ಪಲ್ಲಿ ನೀರೆಲ್ಲ ಡ್ರೈ ಆಗಿಬಿಟ್ಟಿದೆ ನೋಡಿ, ಇಲ್ಲ ಸೀದೋಗುತ್ತಲ್ಲ, ಅದಕ್ಕೆ ಈ ಕಡೆ ರೊಟ್ಟಿನೂ ಆಗ್ತಾಯಿದೆ. ಇವಾಗ ಇಲ್ಲಿ ಸೊಪ್ಪು ಆಗಿದೆ. ಇವಾಗ ನೋಡಿ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಿಬಿಡ್ತೀನಿ. ಇವಾಗ ರೊಟ್ಟಿ ಮಾಡ್ಕೊಳ್ತೀನಿ.
ಬೇಗ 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 ರೊಟ್ಟಿನೂ ನೋಡಿ, ಸೊಪ್ಪು ಆಯಿತು, ರೊಟ್ಟಿನೂ ಆಯಿತು. ತುಂಬ ಟೈಮ್ ಆಯಿತು ಫ್ರೆಂಡ್ಸ್, ಅದಕ್ಕಾಗಿ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಈ ಕಡೆ ರೊಟ್ಟಿ ಆಯಿತು, ಸೊಪ್ಪು ಆಯ್ತಲ್ವ. ಈ ಕಡೆ ಚಿಕನ್ ಸಾಂಬಾರಿತ್ತು ಸ್ವಲ್ಪ, ಅವ್ರಿಗೆ ಚಿಕನ್ ಸಾಂಬಾರು ಬಿಸಿ ಮಾಡಿ ಕೊಡೋಣ ಅಂತ ಇಟ್ಟಿದ್ದೆ ಬಿಸಿಗೆ. ಇಲ್ಲಿ ನೋಡಿ ಅಡುಗೆ ಮನೆಯೆಲ್ಲ ಹೆಂಗಾಗಿದೆ. ಇದೆಲ್ಲ ಮತ್ತೆ ಗುಡಿಸ್ಕೊಂಡು ಊಟ ಮಾಡಬೇಕು. ಆಮೇಲೆ ಸ್ಟವೆಲ್ಲ ಒರೆಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ರೊಟ್ಟಿನೂ ಆಯಿತು. ಇವಾಗ ಕಸ ಎಲ್ಲ ಗುಡಿಸ್ಕೊಂಡ್ಬಂದೆ. ಇವಾಗ ಊಟ ಮಾಡ್ತಾಯಿದ್ದೀವಿ. ಅವ್ರಿಗೆ ಊಟಕ್ಕೆ ಹಾಕಿಕೊಟ್ಟು ಚಿಕನ್ ಸಾಂಬಾರು, ರೊಟ್ಟಿ, ನಾವು ಸೊಪ್ಪು ರೊಟ್ಟಿ ಜಾಸ್ತಿ ತಿನ್ನೋಲ್ಲಲ್ಲ, ಅದಕ್ಕೆ ಒನ್ ಟೈಮ್ ಅಷ್ಟೇ ನಾನು ತಿನ್ನೋದು. ಅದು ಸ್ವಲ್ಪ ಸ್ವಲ್ಪ, ನಂಗೆ ಚಿಕನ್ ಆಗಿ ಬರೋಲ್ಲ ಜಾಸ್ತಿ. ನೋಡಿ ರೊಟ್ಟಿ, ಪಲ್ಯ, ಅನ್ನ, ಸಾರು. ಇವಾಗ ಊಟ ಮಾಡ್ತಾಯಿದ್ದೀವಿ. ಅವನು ಮಲ್ಕೊಂಡಿದ್ದ ಅಷ್ಟರಲ್ಲಿ ಊಟ ಮಾಡಿ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳ್ಬೇಕು. ಅವಳು ತಿಂದಿದ್ದಳು ಆವಾಗಲೇ. ಊಟ ಮಾಡಿ ಮತ್ತೆ ಸಿಗ್ತೀನಿ. ನನ್ನ ಮಗನ ಜೋಳಿಗೆಯಲ್ಲಿ ಮಲಗಿದ್ದ. ಇವಾಗ ಊಟನೂ ಆಯಿತು ಫ್ರೆಂಡ್ಸ್. ಇವಾಗ ಅಡುಗೆ ಮನೆಗೆ ಮತ್ತೆ ಎಂಟ್ರಿ. ಸ್ಟವ್ ಎಲ್ಲ ಒರೆಸೋಕ್ಕೆ ತಾಳಿ. ಇವಾಗ ಸ್ಟವ್ ಎಲ್ಲ ಒರೆಸ್ತಾ ಇದ್ದೀನಿ. ನೋಡಿ ಸ್ಟವ್ ಎಲ್ಲ ನೀಟಾಗಿ ರೆಡಿಯಾಗಿ ಹೋಗಿ ಸೋಪ್ ಹಾಕ್ಕೊಂಡು ಒರೆಸ್ತಾ ಇದ್ದೀನಿ. ಯಾಕಂದರೆ ಗಲೀಜು ಜಾಸ್ತಿ ಐತೆ, ನಾಳೆ ಬೇರೆ ಅಮಾವಾಸ್ಯೆ ಇರೋದ್ರಿಂದ ಬೇಗ ಇವತ್ತೇ ಎಲ್ಲ ಪಾತ್ರೆ ಸ್ಟವ್ ಎಲ್ಲ ಒರೆಸ್ಕೊಂಡ್ಬಿಟ್ರೆ ಬೆಳಿಗ್ಗೆ ಅಷ್ಟೊಂದು ಕೆಲಸ ಇರೋಲ್ಲ. ಹಾಗಾಗಿ ಇವಾಗ ಒರೆಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲನೂ ನೀಟಾಗಿ ಒರೆಸ್ಕೊಂಡು ನೀರು ಹಾಕ್ಕೊಂಡು ತೊಳ್ಕೊಂಡು, ಇಲ್ಲಾಂದರೆ ಬೆಳಿಗ್ಗೆ ಮಾಡ್ತೀನಂದರೆ ಆಗೋಲ್ಲ, ನನ್ನ ಮಗ ಬೇರೆ ಕಿರಿಕಿರಿ ಮಾಡ್ತಾ ಇರ್ತಾನೆ. ಅದಕ್ಕೆ ಸ್ಟವ್ ಎಲ್ಲ ಒರೆಸ್ಕೊಂಡು ಇನ್ನೇನಿಲ್ಲ, ಕಸ ಅಷ್ಟು ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡ್ರೆ ಆಯಿತು. ಸ್ಟವ್ ಒರೆಸ್ಕೊಂಡು ಪಾತ್ರೆ ತೊಳ್ಕೊಂಡು ಬರಬೇಕು ಫ್ರೆಂಡ್ಸ್. ಇವಾಗ ತೋರಿಸ್ತೀನಿ ನೋಡಿ ಹೆಂಗಾಗಿದೆ ನೋಡಿ. ಇವಾಗ ಆಯಿತು ಅಡುಗೆ ಮನೆಯೆಲ್ಲ ಸ್ಟವ್ ಒರೆಸಿ, ಇದು ಅಡುಗೆ ಮನೆ ಒರೆಸಿ ಪಾತ್ರೆನೂ ತೊಳ್ಕೊಂಡು ಬಂದೆ. ತೊಳ್ಕೊಂಬಂದು ಇಟ್ಟಿದ್ದೆ ನೋಡಿ. ನೋಡಿ ಇಷ್ಟೊಂದು ಪಾತ್ರೆ ಇತ್ತು, ಅಪ್ಪ ದೇವರೇ. ಪಾತ್ರೆ ಆಯಿತು, ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ಮಲ್ಕೊಳ್ಬೇಕಂತ TV ನೋಡ್ಬೇಕಂದ್ರೆ ಬಿಗ್ ಬಾಸ್ ಮುಗೀತು. ಇನ್ನೇನು 10 ಗಂಟೆ 10:30ಗೆಲ್ಲ ಮಲ್ಕೊಳ್ಬೇಕು. ಅವಳು ಮಲಗಿದ್ರು. ಇವಾಗ ನನ್ನ ಮಗ ಎದ್ದು ಬಿಟ್ಟಿದ್ದ ನೋಡಿ, 9:30 ಆಯಿತು, ಅವನು ಎದ್ದಿದ್ದ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹಾಲು ಕುಡಿಸಿ ಮಲಗಿಸ್ಬೇಕಂದ್ರೆ ಅವನು ಮಲಗಲಿಲ್ಲ, ಹಾಗೆ ಆಟ ಆಡ್ಕೊಂಡಿದ್ದ.
ನೋಡಿ, ಅವನು ಆಟ ಆಡ್ಕೊಂಡು ಹಂಗೆ ಇದ್ದ. ಹಾಗಾಗಿ ಅವನು ಯಾವಾಗ ಮಲಗ್ತಾನೋ ಗೊತ್ತಿಲ್ಲ, ಇವಾಗ ಎದ್ದಿದ್ದ. ಇದೇ ಫ್ರೆಂಡ್ಸ್ ಇವತ್ತಿನ ನಂದು ಈವ್ನಿಂಗ್ ವ್ಲಾಗ್ ಆಗಿತ್ತು. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋಣ ಅಂತ ಇದ್ದೀನಿ. Evening to night vlog ನಂದು ಹೆಂಗಿರುತ್ತೆ ನೋಡಿ. ಈವ್ನಿಂಗ್ ವ್ಲಾಗ್ ಇಷ್ಟೊಂದೆಲ್ಲ ಇರುತ್ತೆ ಕೆಲಸ, ಡೈಲಿ ಇಷ್ಟು ಮಾಡಿದ್ರು ಸಾಕಾಗೋಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ಯಾರ್ಯಾರು ನೋಡ್ತಾಯಿದ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ ಅಂತ ಇದ್ದೀನಿ. ಮತ್ತು ಇನ್ಮೇಲೆ ಡೈಲಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.